ಮಾಸಿಕ ಕಾರ್ಯಕ್ರಮವನ್ನು ಉದ್ದೇಶಿಸಿ ಇಲ್ಲಿವರೆಗೂ ತಮ್ಮ ಅನುಭವವನ್ನು ಹೇಳುವಂಥ ಎಲ್ಲ ಗುರುಬಂಧುಗಳಾಗಿ ಹಾಗೂ ತಮ್ಮದಾದ ನನ್ನ ವಂದನೆಯನ್ನು ಅರ್ಪಿಸುತ್ತಾ ಸುಖ ಸ್ವರೂಪರು. ಮನುಷ್ಯ ಜನ್ಮದ ಸಾರ್ಥಕತೆಯನ್ನು ಮಾಡ್ಕೋಬೇಕಂದ್ರೆ ನೀತಿ, ವಿವೇಕ, ವೈರಾಗ್ಯಗಳು ಅತಿ ಮುಖ್ಯ ಐತಿ. ನೀತಿ, ವೈರಾಗ್ಯ, ವಿವೇಕ ಇಲ್ಲ ಅಂದ್ರೆ ಮನುಷ್ಯ ಜನ್ಮನ ವ್ಯರ್ಥ. ಅದಕ್ಕೆ ಮೊದಲಿಗೆ ನೀತಿವಂತನಾಗಬೇಕು, ನೀತಿ ಬಿಡಬಾರ್ದು. ಎಷ್ಟೇ ಕಠಿಣ ಪರಿಸ್ಥಿತಿ ಐತಂದ್ರೂ ನೀತಿಯನ್ನು ಉಲ್ಲಂಘನೆ ಮಾಡಬಾರ್ದು. ಅದಕ್ಕೆ ಮನುಷ್ಯ ಜನ್ಮ ಪಡೆದ್ ಬಂದಿ ಅಂದ್ರೆ ತಕ್ಷಣನೇ ನೀತಿಯನ್ನು ಪಾಲನೆ ಮಾಡಬೇಕು. ತಲ್ಲಣಿಸದೆ ನೀತಿಯಲ್ಲಿರುವುದೇ ಚಂದ ನಮ್ಮ. ನೀತಿ ಅಂದ್ರೆ ಇನ್ನೊಬ್ಬರಿಗೆ ನೋವನ್ನ ಕೊಡ್ಲಾರ್ದಂತ ಆಚರಣೆ, ಸ್ವಾರ್ಥವನ್ನ ಬದಿಗಿಟ್ಟು ಪರರ ಹಿತಕ್ಕಾಗಿ ಈ ಶರೀರವನ್ನ ಮುಡುಪಾಗಿಟ್ಟು ಪರರಿಗೆ ಅನುಕೂಲ ಆಗುವಂತ ರೀತಿಯೊಳಗೆ ಇರುವುದಕ್ಕೆ ನೀತಿ ಅಂತ. ಅದ ನೀತಿ ಅತಿ ಮುಖ್ಯ ಐತಿ ಅಂತ ಮನುಷ್ಯನಿಗೆ. ನೀತಿ ಇಲ್ಲ ಅಂದ್ರ ವ್ಯರ್ಥನಲ್ಲ. ನೀ ಎಷ್ಟೇ ಗಳಿಸ್ಬೋದು, ಎಷ್ಟೇ ಪದವಿ ಪಟ್ಟಗಳನ್ನ ಪಡಿಬೋದು, ಆದ್ರೆ ನೀತಿನ ಇಲ್ಲ ಅಂತಂದ್ರೆ ಏನ್ ಮಾಡೋದು? ನೀತಿನ ಅತಿ ಮುಖ್ಯ ಅಂತ ಅದನ್ನ ಹೇಳಿದ್ರು. ಇದು ಬಿಲ್ಡಿಂಗಿಗೆ ಭದ್ರ ಬುನಾದಿ ಯಾವ್ದಂದ್ರೆ ನೀತಿ. ಆ ನೀತಿನ ಕಾಪಾಡ್ಬೇಕು, ಕಾಪಾಡ್ತೈತಿ ನಮ್ಮನ್ನ. ನೀತಿ ಉಲ್ಲಂಘನೆ ಮಾಡಿದ್ವಿ ಅಂದ್ರ ಮುಂದೆ ಏನನ್ನೂ ನಾವು ಸಾಧಿಸ್ಲಿಕ್ಕೆ ಆಗುದಿಲ್ಲ. ಅಂತ ನೀತಿಯುತವಾದಂತ ನಾವು ಜೀವನ ಕ್ರಮವನ್ನು ಸಾಗಿಸಿದಾಗ ಗುರು ಮಾರ್ಗದರ್ಶನ ಸಿಗ್ತೈತಿ. ನೀತಿ ಇಲ್ಲ ಅಂತಂದ್ರೆ ಗುರು ಮಾರ್ಗದರ್ಶನ ಸಿಗುದೇ ಇಲ್ಲ. ಯಾಕಂದ್ರೆ ಗುರುವಿನ ಆ ಗುರು ತಿಳಿಬೇಕಂದ್ರೆ ನಾವು ಕೂಡ ಅಂತ ಒಂದು ಮೊದಲೇ ತಳಪಾಯ ಇರ್ಬೇಕಲ್ಲ ನಮ್ಗೆ, ಅಂತ ಒಂದು ಅರ್ಹತೆ ಬೇಕಲ್ಲ ನಮ್ಗೆ. ಗುರುವಿನ ಸಂಘ ದೊರಕಬೇಕಂದ್ರೆ ನಾವು ಉತ್ತಮರ ಆಗಿರ್ಬೇಕಲ್ಲ. ಉತ್ತಮ ಗುಣ ಸಂಪನ್ನತ್ವವನ್ನು ಪಡೆದಾಗ ಗುರುವಿನ ಆ ಯಾರು ಅಂತ ಗುರುತು ಹಿಡಿಲಿಕ್ಕೆ ಬರ್ತೈತಿ. ಅಲ್ಲಿ ಸಾಮೀಪ್ಯ ಹೋದಾಗ ವಿವೇಕವನ್ನು ಜಾಗೃತ ಆಗುತ್ತೆ. ಸಾಮಾನ್ಯ ವಿವೇಕ ಅಂತೂ ಹಾ ಐತಿ, ಆದ್ರೂ ಕೂಡ ಇವತ್ತದು ಇಲ್ಲ. ಸಾಮ್ಯ ಮೇಲೆ ಮೇಲೆ ಹೇಳ್ತೇನೆ ನಾನು. ಹಿತ ಹಿತ ತಿಳುವಳಿಕೆ ಐತಿ ಕರೆ, ಆದ್ರೆ ಇವತ್ತು ಅದನ್ನ ಏನ್ ಮಾಡೇವು ನಾವು?
ಇನ್ನೊಬ್ಬರಿಗೆ ಅಹಿತ ಕಾರ್ಯಗಳನ್ನ ಮಾಡಿ ನಾನು ಸುಖದಿಂದ ಇರಬೇಕು ಅಂತ ಹೊಂಟೆವು. ಹೌದು, ಹಿತ ಹಿತನೂ ಕೂಡ ಮರ್ತು ಬಿಟ್ಟೆವು. ಇದು ಮುಖ್ಯ ಐತಿ. ಹಿತ ಹಿತವಿದು ಅಹಿತ ಎಂಬ ತಿಳಿವಿಗೆ ವಿಷಯ ವಿರತೆಯ ಸೂಚನೆ ಅಂತ ಹೇಳ್ತಾರ. ಯಾರಿಗೆ ಹಿತ ಹಿತ ತಿಳಿದೈತೋ ಅವರು ವಿಷಯದಿಂದ ವಿಮುಖತೆಯನ್ನು ಪಡಿತಾರ. ಯಾರು ವಿಷಯದಿಂದ ವಿಮುಖತೆಯನ್ನು ಪಡಿತಾರೋ ಅದು ಅವ್ರಿಗೆ ಏನ್ ಮಾಡ್ತೈತಿ ಅಂದ್ರೆ ನಿತ್ಯಾನಿತ್ಯ ವಿವೇಕವನ್ನು ಜಾಗೃತ ಮಾಡ್ತೈತಿ. ಈ ನಿತ್ಯಾನಿತ್ಯ ವಿವೇಕ ಅನ್ನೋದು ಮನುಷ್ಯನಿಗೆ ಅತಿ ಮುಖ್ಯ ಐತಿ. ಇದನ್ನ ತಾನು ಸಾಧನೆಯಿಂದ ಸಾಧಿಸ್ಬೇಕಾಗೈತಿ. ಮನುಷ್ಯನಿಗೆ ಇದು ನಿತ್ಯ ಯಾವುದು ಅನಿತ್ಯ ಯಾವುದು ಅಂತ ತಿಳ್ಕೊಳ್ಳಿಕ್ ಬರ್ತೈತಿ ಅಂತ ನಮ್ಮ ಮನುಷ್ಯ ಜನ್ಮ ಶ್ರೇಷ್ಠ ಅಂತ. ಮನುಷ್ಯ ಜನ್ಮದೊಳಗೆ ಬಂದು ಕೂಡ ನಾವು ಇದು ನಿತ್ಯಾನಿತ್ಯ ವಿವೇಕವನ್ನ ಜಾಗೃತ ಮಾಡ್ಕೊಳ್ಳಿಲ್ಲ ಅಂದ್ರೆ ವ್ಯರ್ಥ. ಅದಕ್ಕೆ ಪೂರಕವಾಗಿ ಬೇಕಾದಂಥದ್ದು ಹಿತ ಯಾವುದು ಅಹಿತ ಯಾವುದು. ಸಾಮಾನ್ಯವಾಗಿ ನಮ್ಗೆ ಹಿತ ಹಿತ ಅದನ್ನು ಕೂಡ ಕಳ್ಕೊಂಡೇವು ಅಂತ ಮೇಲಿಂದ ಮೇಲೆ ನಾ ಹೇಳ್ತೇನೆ ನಾವು. ಯಾಕಂದ್ರೆ ಎಲ್ಲಾ ವಿಷಯ ವಸ್ತುಗಳು ಸುಖ ಕೊಡ್ತಾವ ಅಂತ, ಅದ್ರೊಳಗ ಏನೈತಿ ಅಂತ ನೋಡವಲ್ಲಿ ನಾವು. ಎಲ್ಲಾರು ಮಾಡ್ತಾರಂತ ನಾವು ಮಾಡಾಕತ್ತೀವ ಆ ವ್ಯಾಪಾರ. ಅದನ್ನ ಹೇಳಿದ್ರಲ್ಲ ಅನ್ನೋರು, ಒಬ್ಬರನ್ನ ಕಂಡು ಒಬ್ಬರು, ಹಿಂಗಾಗಿ ಲಾಭ ಆಕೈತಿ ಅದ್ರೊಳಗ ಲುಕ್ಷಣ ಐತಿ ಅಂತ ವಿಚಾರ ಮಾಡಿಲ್ಲ. ಹಾನಿ ಗಿಡ ಆದ್ಮೇಲೆ ಕೆಟ್ಟ ಮೇಲೆ ಬುದ್ಧಿ ಬರ್ತೈತಿ, ಅಲ್ಲಿ ತನ ಬುದ್ಧಿ ಬರೋದಿಲ್ಲ ನಮಗೆ. ಅವ್ರು ಮಾಡ್ಯಾರಂತ ನಾವು ಮಾಡೋದು, ನಾವು ಮಾಡ್ತಾರಂತ ಅನ್ನೊಬ್ ಮಾಡೋದು, ಇದರೊಳಗೆ ನಾವು ಹೊಂಟೆವು, ಇಂದ್ರಿಯ ವ್ಯಾಪಾರದೊಳಗೆ ತೊಡಗೇವು. ಆ ಇಂದ್ರಿಯಗಳ ವ್ಯಾಪಾರದೊಳಗೆ ಹಿತ ಆಯ್ತು ಅಹಿತ ಆಯ್ತು ಅಂತ ವಿಚಾರ ಮಾಡ್ಯವು ನೋಡೇವು ನಾವು. ನನ್ನ ಶರೀರಕ್ಕೆ ಯಾವ್ದು ಯೋಗ್ಯ ಐತಿ, ಏನ್ ಉಣ್ಬೇಕು, ಏನ್ ನೋಡ್ಬೇಕು, ಏನ್ ಮುಟ್ಬೇಕು, ಏನ್ ಮೋಸಿಸ್ಬೇಕು ಅಂತ ತಿಳಿದು ನೋಡೇವನು. ಅದು ಹಿತ ಆಯ್ತು ಅಹಿತ ಆಯ್ತು, ನನಗೆ ಯೋಗ್ಯ ಆಯ್ತು ಅಯೋಗ್ಯ ಆಯ್ತು ಅಂತ ಇದನ್ನ ವಿಚಾರ ಮಾಡಿಲ್ಲ. ಹಿಂಗಾಗಿ ನಮ್ಮ ಆರೋಗ್ಯಗಳಲ್ಲಿ ಏರುಪೇರು ಆಗುತ್ತೆ. ಅವಾಗ ವೈದ್ಯರ ಹತ್ರ ಹೋಗುದು, ಅವರು ಹೇಳ್ತಾರೆ ನೀನ್ ಇದನ್ನು ಪತ್ತೆ ಮಾಡ್ಬೇಕಪ್ಪ. ಹೌದಲ್, ಇದು ಪತ್ತೆ ಮಾಡಬೇಕು, ಅದೇ ಇಲ್ಲ ನಮಗೆ. ಹೌದಲ್, ಇಂದ್ರಿಯ ವ್ಯಾಪಾರದೊಳಗೆ ನಾವು ಸರಿಯಾಗಿ ವ್ಯಾಪಾರ ಮಾಡಾಕತ್ತಿಲ್ಲ, ಹೆಂಗೆಂಗೋ ವ್ಯಾಪಾರ ಮಾಡಾಕತ್ತೇವ ಅಂತಾನೆ ಹೆಂಗೆಂಗೋ ಆಕೈತಿ. ಯದ್ವಾ ತದ್ವಾ ಮಾಡಿದ್ವಿ ಅಂದ್ರೆ ಯದ್ವಾ ತದ್ವಾನ ಆಗುದಿಲ್ಲ. ಅದಕ್ಕೆ ನಮ್ಮ ಆಯುಷ್ಯ ಕೂಡ ಕಡಿಮೆ ಆಗ್ತೈತಿ. ಯಾಕೆ ಆಯುಷ್ಯ ಕಡಿಮೆ ಆಗೈತಿ ಅಂದ್ರೆ ನಮ್ಮ ಇಂದ್ರಿಯ ವ್ಯಾಪಾರದೊಳಗೆ ಸರಿಯಾಗಿ ನಾವು ವ್ಯಾಪಾರ ಮಾಡ್ತಾ ಇಲ್ಲ ಅಂತಾನೆ ಮನುಷ್ಯನ ಆಯುಷ್ಯ ಕಡಿಮೆ ಆಗೈತಿ. ಯಾವ್ದಾರ ಪಶು ಪಕ್ಷಾದಿಗಳ ಜೀವನ ಕ್ರಮ ಏನಾರ ಅವು ಬದಲಾವಣೆಯನ್ನು ಮಾಡ್ಕೊಂಡವನು ಇಲ್ಲ.
ಹೌದಲ್ಲ? ಅವು ಎಲ್ಲಿ ಆ ದಟ್ಟಣೆ ಐತೋ ಅದರಿಂದ ದೂರನ ಇರ್ತಾವು. ನಾವು ಹೌದಲ್ಲ, ಮನುಷ್ಯನಿಂದನ ನಾ ವಾತಾವರಣ ಎಲ್ಲ ಕಲುಷಿತ ಆಗಿದ್ದು. ವಾತಾವರಣ ಕೆಡಿಸಿದ್ಯಾರು? ಪಶು ಪಕ್ಷಾದಿಗಳು ಕೆಡಿಸಿಲ್ಲ, ಮನುಷ್ಯನ ವ್ಯವಹಾರದಿಂದನ ಈ ಇಂದ್ರಿಯ ವ್ಯಾಪಾರಕ್ಕೆ ಬಿದ್ದು ಪ್ರಕೃತಿಯನ್ನ ಹಾಳು ಮಾಡ್ಕೊಂಡಿದ್ವು. ಇಷ್ಟೆಲ್ಲಾ ಪಶು ಪಕ್ಷಾದಿಗಳು ಮಲಮೂತ್ರಗಳನ್ನ ಬಿಡ್ತಾವು, ಅದರಿಂದ ವಾತಾವರಣ ಕೆಟ್ಟೈತನು. ಮನುಷ್ಯನಿಂದನ ಯಾಕೆ ಕೆಟ್ಟು? ಮನುಷ್ಯ ಆ ಕಕ್ಕಸದಿಂದನ ಯಾಕೆ ಇದಾಯ್ತು ಅಂದ್ರೆ ಇವೆಲ್ಲ ಕೃತ್ರಿಮವಾಗಿ ಅವನು ಮಾಡ್ಕೊಂಡು ಅಂತ ನಾವು ಯಾವ ಕೃತ್ರಿಮವಾಗಿ ತಿನ್ನೋದು, ಇವು ಬೆರಕೆ ಮಾಡ್ಕೊಂಡು ತಿಂತಾನಂತನ ಅದು ವಾಸನೆ ಬರ್ತದೆ. ಹೌದಲ್ಲ? ನಾವೆಲ್ಲ ಮಿಕ್ಸ್ ಮಾಡ್ಕೊಂಡು ತಿಂತೇವೆ, ಅವೇನು ಮಿಕ್ಸ್ ಮಾಡೋದಿಲ್ಲ, ಯಥಾವತ್ತಾಗಿ ಸೇವನೆ ಮಾಡ್ತಾವು. ನಾವು ಯಾಕೆ ಇದನ್ನು ಮಿಕ್ಸ್ ಮಾಡ್ಕೊಂಡು ತಿಂತೇವ ಅಂದ್ರೆ ಇನ್ನಟ್ಟು ರುಚಿ ಹೆಚ್ಚಾಗಲಿ, ಇನ್ನಟ್ಟು ಅದ್ರೊಳಗ ಸುಖ ಕಾಣ್ಬೇಕು, ಇನ್ನಟ್ಟು ಸುಖ ಕಾಣ್ಬೇಕು. ಏಟು ಸುಖ ಕಂಡಿಪ ನೀನು, ಉಪ್ಪು ಖಾರ ಹುಳಿ ರುಚಿ ಇವ ಇವನೊಳಗ ಒಂದ್ರೊಳಗೆ ಒಂದ್ ಹೆಚ್ಚು ಕಡಿಮೆ ಮಾಡಿಕೊಂಡು ಅದ್ರೊಳಗ ಸುಖ ಹೆಚ್ಚೈತಿ, ಇದ್ರೊಳಗ ಸುಖ ಕಡಿಮೆ ಐತಿ ಅಂತ ನೀನ ಅದ್ರ ಭಾವಿಸ್ಕೊಂಡಿ. ಅವು ಯಾವ ಸುಖ ಕೊಟ್ಟಿಲ್ಲ, ಇಲ್ಲ ಅದ್ರೊಳಗೆ ನಿನ್ನ ಭಾವ ಅದು. ಇದನ್ನ ತಿಳ್ಕೊಂಡು ಅದು ಹಿತ ಆಯ್ತು ಅಹಿತ ಆಯ್ತು ಅಂತ ಇದನ್ನು ವಿಚಾರ ಪೂರ್ವಕವಾಗಿ ತಿಳ್ಕೊಂಡು ಅಹಿತವನ್ನ ಬಿಟ್ಟು ಹಿತದ ಕಡೆ ಲಕ್ಷ್ಯ ಕೊಟ್ಟು, ಅಂದ್ರೆ ನನಗ್ ಹಿತ ಆಗಿರ್ಬೇಕು, ನನಗ್ ಏನ್ ಹಿತ ಬಯಸ್ತೀನಲ್ಲ ಅದನ್ನ ಇನ್ನೊಬ್ರಿಗೆ ಕೊಡ್ಬೇಕಾಯ್ತು, ಅದನ್ನ ಹಂಚ್ಬೇಕಾಯ್ತು. ಇನ್ನೊಬ್ರಿಗೆ ಯಾರಿಗೂ ನಾವು ನೋವು ಕೊಡ್ಬಾರ್ದು. ನನಗ್ ನೋವು ಆದ್ರೆ ಇನ್ನೊಬ್ರು ನೋವು ಕೊಟ್ರೆ ನನ್ನನ್ನು ಹೆಂಗ ನೋವು ಆಕೈತಿ, ಹಂಗ ಇನ್ನೊಬ್ರಿಗೆ ನೋವು ಕೊಡ್ಬಾರ್ದಲ್ಲ ನಾವು. ಅದು ಶರೀರದಿಂದರ ಇರ್ಲಿ, ವಾಣಿಯಿಂದರ ಇರ್ಲಿ, ಮನುಷ್ಯನಿಂದರ ಇರ್ಲಿ, ಇದನ್ನ ಪಾಲನೆ ಮಾಡಬೇಕಾಗೈತಿ. ಇದನ್ನ ಪಾಲನೆ ಮಾಡೋದ ಹಂಗೆ ನಾನು ಆ ಗುರು ವಚನಗಳನ್ನ ಕೇಳ್ತೀನಿ, ಅದನ್ನ ಆಲಿಸ್ತೀನಿ, ಆಲಿಸಿ ಅದನ್ನ ಉಳಿಸ್ಕೊಂತೇನೆ ಅಂದ್ರೆ ಎಂದೂ ಉಳಿದಿಲ್ಲ. ಕೇಳಕ್ ಹಚ್ಚೋದಿಲ್ಲ ಮೊದ್ಲೇಕೆ, ಹೌದಲ್ಲ? ಅದಕ್ಕೆ ನೀತಿ ಬೇಕು ಮೊದ್ಲೇಗೆ, ನಮಗೆ ಹಿತಾಹಿತ ವಿವೇಕ ಗಟ್ಟಿಯಾಗಿರ್ಬೇಕು. ಆಮೇಲೆ ಗುರು ವಚನಗಳ ಕೇಳಿದಾಗ ಅವನು ತಿಳ್ಕೊಳ್ಳಿಕ್ ಬರ್ತೈತಿ. ಅವಾಗ ನಿತ್ಯಾನಿತ್ಯ ವಿವೇಕ ಜಾಗೃತ ಆಗುತ್ತೆ. ನಿತ್ಯ ಯಾವ್ದೈತಿ ಅನಿತ್ಯ ಯಾವ್ದೈತಿ ಅನ್ನೋದು ಹೊಳಿತೈತಿ. ಸಾಮಾನ್ಯವಾಗಿ ನಾವೆಲ್ಲಾ ತೋರಿಕೆಯನ್ನ ನೋಡ್ತೇವೆ, ಇದೆಲ್ಲ ನಿತ್ಯ ಐತಿ ಅಂತ ತಿಳ್ಕೊಂಡ್ಬಿಟ್ಟೆವು. ಇದು ಒಂದ್ ಅವಸ್ಥೆ ಒಳಗೈತಿ, ಇನ್ನೊಂದ್ ಎರಡು ಅವಸ್ಥೆ ಒಳಗ ಅದಾವನು ಇದು ಇಲ್ಲ.
ಕನಸಿನಂದದಿ ನಿತ್ಯವಲ್ಲವೂ ಈ ಜಗವು. ಹಾ, ಕನಸು ಹೆಂಗ ಸುಳ್ಳೈತೋ ಹಂಗ ಇದು ಜಗತ್ತು ಸುಳ್ಳೈತಿ, ಇದು ಅನಿತ್ಯ ಐತಿ. ಈ ತೋರಿಕೆಗೆ ಆಧಾರವಾಗಿರುವಂತ ವಸ್ತು ಏನೈತಲ್ಲ ಅದು ಸದ್ವಸ್ತು, ಅದು ಕಾಯಂ ಐತಿ, ಸತ್ಯ, ಅದು ಅದು ನಿತ್ಯ, ಅದು ಪರಿಪೂರ್ಣ ಐತಿ. ಇದನ್ನ ತಿಳ್ಕೊಬೇಕಾಯ್ತಿ ಮನುಷ್ಯ ಜನ್ಮಕ್ಕೆ ಬಂದ್ಮೇಲೆ. ಈ ವಿವೇಕ ಯಾವಾಗ ಗಟ್ಟಕೈತಿಯೋ ಅವಾಗ ವೈರಾಗ್ಯ ಬರ್ತೈತಿ. ಹಂಗ ವೈರಾಗ್ಯ ಮೂಡೋದು ಅನ್ನೋದು ಬಹಳ ಕಠಿಣ ಐತಿ. ವೈರಾಗ್ಯ ಹಂಗ ಬರೋದಿಲ್ಲ. ನಾವು ಎಷ್ಟೇ ಸಾಧನೆಗಳನ್ನ ಮಾಡಿದ್ರು, ತಪಸ್ಸು ಮಾಡಿದ್ರು, ಏನೋ ಮಾಡಿದ್ರು ವೈರಾಗ್ಯ ಬರೋದಿಲ್ಲ. ಯಾವಾಗ ನಿತ್ಯ ನಿತ್ಯ ವಿವೇಕ ಜಾಗೃತ ಆಗುತ್ತೋ ಅವಾಗ ಆ ವೈರಾಗ್ಯ ಬರ್ತೈತಿ. ಅದು ಈ ತೋರಿಕೆ ಮೇಲಿನ ಮೋಹ ಅವಾಗ ಕಡಿಮೆ ಆಕೈತಿ. ಇಲ್ಲ ಅಂದ್ರೆ ಕಡಿಮೆನ ಆಗೋದಿಲ್ಲ. ನಿತ್ಯ ನಿತ್ಯ ವಿವೇಕದಿಂದ ದೋಷ ದರ್ಶನವನ್ನು ಮಾಡಿಕೊಂಡಾಗ ವೈರಾಗ್ಯ ಬರುದು. ದೋಷ ದರ್ಶನವ ನಿಮಿತ್ತ ಅದಕ್ಕೆ. ವೈರಾಗ್ಯಕ್ಕೆ ಏನು ಕಾರಣಪ್ಪ ಏನು ಅಂತಂದ್ರ ದೋಷ ದರ್ಶನನ. ದೋಷ ಕಾಣ್ಬೇಕಾಗೈತಿ. ನಾವು ಪ್ರತಿಯೊಂದು ಇಂದ್ರಿಯಗಳನ್ನ ಎದಕ್ ಕೊಟ್ಟಾನಪ್ಪ ಅಂತಂದ್ರೆ, ಎದಕ್ ಅದಾವಪ್ಪ ಅಂದ್ರ ವಿಷಯ ಭೋಗಕ್ಕಲ್ಲಿವು. ಇವು ಎದಕ್ಕದಾವ ಅಂತಂದ್ರ ಅದ್ರೊಳಗ್ ಹಿತ ಆಯ್ತು, ಅಹಿತ ಆಯ್ತು, ಅದು ಸುಖರೂಪ ಆಯ್ತು, ಅದು ದುಃಖ ರೂಪ ಆಯ್ತು, ಅದ ನಿತ್ಯ ಆಯ್ತು, ಅನಿತ್ಯ ಆಯ್ತು ಅಂತ ತಿಳ್ಕೊಳ್ಳಿಕ್ಕೆ, ಅದ್ರೊಳಗಿನ ದೋಷಗಳನ್ನ ಅರಿಲಿಕ್ಕೆ ಇಂದ್ರಿಯಗಳದಾವ. ನಾವು ಈ ಇಂದ್ರಿಯಗಳನ್ನ ಸರಿಯಾಗಿ ಉಪಯೋಗ ಮಾಡ್ಕೊಳಕತ್ತಿಲ್ಲ, ಅವು ಎದಕ್ಕದಾವ ಅಂತ ತಿಳಿದು ಅವನ್ನ ಉಪಯೋಗ ಮಾಡ್ಕೊಂಡಿದ್ವಿ ಅಂದ್ರೆ ಕಣ್ಣಿನೊಳಗಿರುವಂತ ರೂಪ, ಕಣ್ಣಿನಿಂದ ನೋಡ್ತಕ್ಕಂತ ರೂಪದೊಳಗ ದೋಷವನ್ನು ಕಾಣ್ತಿದ್ವಿ. ಯಾಕಂದ್ರೆ ರೂಪ ಯಥಾವತ್ತಾಗಿರುವುದಿಲ್ಲ. ಈಗ ಒಂದು ಕ್ಷಣ ಇದ್ದಂಗ ಇನ್ನೊಂದು ಕ್ಷಣದಾಗ ಇರ್ ಇರ್ಲಾರ್ದು, ಬದಲಾವಣೆ ಹೊಂದುದು. ಧ್ವನಿನೂ ಕೂಡ ಹಂಗ ಇರ್ಲಾರ್ದು, ಅದು ಬದಲಾವಣೆ ಹೊಂದುದು. ರೂಪ ಬದಲಾವಣೆ ಹೊಂತೈತಿ, ಧ್ವನಿ ಬದಲಾವಣೆ ಹೊಂತೈತಿ, ಸ್ಪರ್ಶ ಬದಲಾವಣೆ ಆಕೈತಿ, ರಸ ಬದಲಾವಣೆ ಆಕೈತಿ. ಇವೆಲ್ಲವೂ ಬದಲಾವಣೆ ಆಗುದ. ಇದರಿಂದ ದುಃಖ ಐತಿ ಅಂತ ಈ ಬದಲಾವಣೆ ಆಗೋದು ಯಾವ ಸುಖ ಕೊಡ್ಲಾರವು ಅಂತ ತಿಳಿದು ನೋಡಿ ಅವನ ಅದ್ರ ಮ್ಯಾಲಿನ ಮೋಹವನ್ನು ಬಿಡ್ಬೇಕಾಗೈತಿ. ಇದು ಮನುಷ್ಯನಿಗೆ ಅತಿ ಮುಖ್ಯ ಐತಿ. ಇದು ಹಂಗ ಬರೋದಿಲ್ಲ. ಆ ಉತ್ತಮರ ಸಂಘದ ಬಂದಾಗ ಈ ವಿವೇಕ ಜಾಗೃತ ಆಗತ್ತ. ಆ ಉತ್ತಮರ ಸಂಘಕ್ಕೆ ನಾವು ಹೋಗ್ಬೇಕಾಗೈತಿ. ಉತ್ತಮರ ಸಿಗುದು ದುರ್ಲಭ ಅಲ್ಲ. ಸಿಗ್ತಾರನೋ ಉತ್ತಮರು? ಹಂಗ ಇಲ್ಲ. ಉತ್ತಮರು ಸಿಗುದ ದುರ್ಲಭ. ಉತ್ತಮರ ಸಂಘ ಮಾಡ್ಬೇಕಾಗೈತಿ. ನಾವು ಉತ್ತಮರ ಯಾರು ಅಂತ ಗೊತ್ತಿಳಿಬೇಕಂದ್ರೆ ಮೊದಲಿಗೆ ಇವೆಲ್ಲ ಬೇಕು. ಇವ ಭದ್ರ ಬುನಾದಿ. ಅವಾಗ ಸಾಧನೆ ಮಾಡ್ಲಿಕ್ಕೆ ಬರ್ತೈತಿ. ಹಂಗ ಸಾಧನೆ ಮಾಡ್ಲಿಕ್ಕೆ ಬರುದಿಲ್ಲ. ನಾವು ಎಷ್ಟೇ ಹಂಗ ಈಗ ಮಾಡ್ತೇವು, ಯೋಗವನ್ನ ಮಾಡ್ತೇವು, ಆ ಪ್ರಾಣಾಯಾಮವನ್ನು ಮಾಡ್ತೇವು, ಅದರಿಂದ ಏನಾಗೈತಿ? ಸಮಾಧಾನ ಶಾಂತಿ ಲಭಿಸೈತಿ ಹೇಗೋ?
ಹೌದಲ್? ಜಗತ್ತೆಲ್ಲ ಯೋಗ ಮಾಡ್ತೈತಿ. ಈಗ ಯೋಗ ಯೋಗಾಚರಣೆಯನ್ನು ಮಾಡ್ತೇವೆ, ಸಮಾಧಾನ ಶಾಂತಿಯನ್ನ ಲಭಿಸೈತೇನೋ? ಇಲ್ಲ. ಯಾಕಂದ್ರ ಮೊದ್ಲೇಕೆ ಇವ ಇಲ್ಲ, ತಳಪಾಯನ ಗಟ್ಟಿಲ್ಲ. ಅವ್ರ ತಳ ಗಟ್ಟಿದ್ದಾಗ ನೀರು ನಿಲ್ತೈತಿ, ಅದ್ರೊಳಗೆ ತೂತು ಬಿದ್ದೈತಿ. ಹಂಗ ನಾವ್ ಕೊಡಕ ತೂತ ಹಾಕ್ತಿ, ಹಾ ಜಿಲ್ಲಿ ಬಿದ್ದೈತಿ, ನೀರ್ ನಿಂದ್ರ ಅಂದ್ರ ಯಾವಾಗ ನಿಲ್ಬೇಕಲ್ಲ? ಹ್ಮ್ ಅದಕ್ಕೆ ಅದನ್ನ ತಳ ಬಂದ್ ಮಾಡ್ಬೇಕಾಗೈತಿ. ತಳ ಎಲ್ಲಿವರೆಗೂ ಬಂದ್ ಆಗುದಿಲ್ಲೋ ಅಲ್ಲಿವರೆಗೂ ಆ ನೀರ್ ನಿಲ್ಲುವುದಿಲ್ಲ, ಅಲ್ಲಿವರೆಗೂ ಇದು ಉಳಿದಿಲ್ಲ. ಅದಕ್ಕ ಮೊದ್ಲೇ ನಾವು ನೀತಿಯನ್ನ ಪರಿಪಾಲನೆ ಮಾಡ್ಬೇಕಾಗೈತಿ. ಮನುಷ್ಯ ಜನ್ಮ ಬಂದ ಮೇಲೆ ತಡ ಮಾಡದೆ ನೀತಿಯಲ್ಲಿ ಇರುವುದೇ ಚಂದ ಅಂತ. ಅಂತ ನೀತಿಯುತವಾದಂತ ಜೀವನ ಕ್ರಮವನ್ನು ನಾವು ಸಾಗಿಸಿದಾಗ ಮನುಷ್ಯ ಜನ್ಮದ ಮಹತ್ವವನ್ನು ಅರಿಲಿಕ್ಕೆ ಬರ್ತೈತಿ. ಯಾಕಂದ್ರೆ ಇದು ಬರುದ ದುರ್ಲಭ ಮನುಷ್ಯ ಜನ್ಮ. ಅನೇಕ ಜನ್ಮದ ಶತಕೋಟಿ ಜನ್ಮದ ಪುಣ್ಯದ ಫಲ ಅಂತ ಹೇಳ್ತಾರೆ. ನೂರಾರು ಜನ್ಮದಿಂದ ಮಾಡಿದಂತ ಪುಣ್ಯದ ಫಲದಿಂದ ಈ ಮನುಷ್ಯ ಜನ್ಮ ಬಂದೈತಿ. ಈ ಮನುಷ್ಯ ಜನ್ಮ ಬಂದೈತಿ ಅಂದ್ರೂ ಕೂಡ ಇಲ್ಲಿ ಮನುಷ್ಯತ್ವ ಇಲ್ಲದ ನಾವು ಹಂಗ ಇದನ್ನ ಕಳೆದೀವಂದ್ರ ವ್ಯರ್ಥ. ಮನುಷ್ಯತ್ವ ಮುಖ್ಯ ಐತಿ ಇಲ್ಲಿ, ಮನುಷ್ಯತ್ವವನ್ನು ಪಡಿಬೇಕಾಗೈತಿ. ಆಮೇಲೆ ಮುಮುಕ್ಷತ್ವ, ಆಮೇಲೆ ಮಹಾಪುರುಷರ ಆಶ್ರಯ. ಮನುಷ್ಯತ್ವನ ಬರ್ಲಿಲ್ಲ ಅಂದ್ರೆ ಏನ್ ಮಾಡೋದು? ಪಶುವಿನಂತೆನೆ ವರ್ತನೆ ಇತ್ತಂದ್ರೆ ನಮ್ಮ ಜೀವನ ಕ್ರಮ ಹೆಂಗೈತಿ ಅಂತ ತಿಳಿದು ನಾವ ನೋಡ್ಕೋಬೇಕಾಯ್ತಿ. ಮನುಷ್ಯನಂತೆ ವರ್ತನೆ ಆಯ್ತು ಏನ ಪಶುವಿನಂತೆ ವರ್ತನೆ ಆಯ್ತು, ಯಾರಿಗೆ ಅನುಕೂಲ ಆಗ್ಯಾವ ನಾವು? ಅದಕ್ಕೆ ಹೇಳಿದ್ರಲ್ಲ ಹಿಂದ ಐವತ್ತು ವರ್ಷದ ಹಿಂದಿತ್ತು ಅಂತ, ವಿತರಣದೊಡನೆ ಭೋಗಿಸುವ ಒದವಿದ ಅರ್ಥವಿದನು ಅಂತ, ಕೊಟ್ಟು ತಿನ್ನುವಂತ ಕೊಟ್ಟು ತಿನ್ನುವಂತ ಇದ್ರೊಳಗೆ ಎಷ್ಟು ಸುಖ ಐತಿ, ಹಂಚ್ಕೊಂಡು ತಿನ್ನೋದ್ರೊಳಗೆ ಸುಖ ಎಷ್ಟೈತಿ. ಹ್ಮ್ ಕುಂತಿ ಏನ್ ಹೇಳಿದ್ಲು? ಹ್ಮ್ ಹಂಚ್ಕೊಂಡ್ ತಿನ್ರಿಪ್ಪ ಅಂತ. ಆಕೆಗೆ ಹೆಣ್ಣು ಅಂತ ಕೇಳಲಿಲ್ಲ, ಅದು ಹಣ್ಣು ಅನಿಸ್ತೆ, ಹಂಚ್ಕೊಂಡ್ ತಿನ್ರಿಪ್ಪ. ಹ್ಮ್ ಹೌದು, ಹಂಚ್ಕೊಂಡ್ ತಿಂದ್ರ ನಿನಗ್ ಸಿಗ್ಲಿಲ್ಲ ಅಂದ್ರು ನಿನಗ್ ಉಳಿಲಿಲ್ಲ ಅಂದ್ರು ತೃಪ್ತಿ ಇರ್ತೈತಿ. ಮುಚ್ಚಿಟ್ಕೊಂಡ್ ತಿಂದ್ರೆ ಕಳ್ಳನ್ ಜೀವ ಹುಳುದು. ಹೌದಲ್? ಎಷ್ಟು ತಿಂದ್ರು ಎಷ್ಟು ಭೋಗಿಸಿದ್ರು ನಿನ್ನ ಸಮಾಧಾನ ಶಾಂತಿ ಸಿಗ್ಲಾರ. ಅದ ಹಂಚಿದೆ ಅಂದ್ರೆ ಅವರು ನಿನ್ನ ಮೆಚ್ಚಿ ಹೊಗಳ್ತಾರ, ಅದರಿಂದ ನೀನು ತೃಪ್ತನಕ್ಕಿ. ಹೌದಪ್ಪ, ಎಷ್ಟು ಚಲೋ ಐತಿ. ಹ್ಮ್ ಹೌದಲ್? ಅದಕ್ಕೆ ವಿತರಣೆ ಮಾಡು, ಇದ್ದದ್ರಲ್ಲಿ ಹಂಚ್ಕೊಂಡು ತಿನ್ನು, ಮುಚ್ಚಿಟ್ಕೊಂಡು ತಿನ್ನಕ್ ಹೋಗ್ಬೇಡ, ಕದ್ದು ತಿನ್ನಕ್ ಹೋಗ್ಬೇಡ. ಏನೇ ಇರ್ಲದು ಬಿಚ್ಚಿಡು. ಮುಚ್ಚಿಟ್ಟೆ ಅಂದ್ರ ಹುಡ್ಕ್ಯಾಡಕ್ ಚಾಲು ಮಾಡ್ತಾರ. ಹೌದಲ್? ಮುಚ್ಚಿಟ್ರ ಜಗಳ ಚಾಲನ ಅಲ್ರಿ. ಹ್ಮ್ ಏನ ಮುಚ್ಚಿ ರೂಮಿಗೆ ಹೋದವ ನಮ್ಮನ್ನ ಅಲ್ಬಸಾಕತ್ತೆ ನಾವು ಈಗೀಗ. ಹ ಹೌದಲ್ಲ? ಅವನು ನಾ ಹೆಂಡತಿ ಮಾತು ಕೇಳಾಕತ್ತೆ ನಾ ರೂಮ್ನ್ಯಾಗ. ಈ ಹಿಂದ ರೂಮ್ ಇದ್ದಿಲ್ಲ, ಎಲ್ಲಾ ಬಯಲಿತ್ತು. ಪಡ್ಸಾಲೆ ಒಂದಿತ್ತ, ದೇವ್ರ ಮನೆ ಒಂದಿತ್ತ, ಅಡಿಗೆ ಮನೆ ಒಂದಿತ್ತು. ಹೌದು, ಎಲ್ಲಾ ರೂಮ್ ಬೇರೆ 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 ಆಗಿ ಮುಚ್ಚಿಟ್ಕೊಂಡ್ ಮುಚ್ಚಿಟ್ಕೊಂಡ್ ಏನಾಗ್ಯಾವು ಅಂತಂದ್ರೆ ಆ ಭೇದ ಬುದ್ಧಿ ಚಾಲು ಆಗೈತಿ, ದ್ವೇಷ ಅಸೂಯೆ ಆ ಕಾರಣ ಆಗ್ಯಾವ. ಅದಕ್ಕೆ ಬಿಚ್ಚಿಟ್ರ ಹುಡುಕೋದು ಕಡಿಮೆ ಆಗತ್ತ. ಹೌದಲ್ಲ? ಮುಚ್ಚಿಡಾಕತ್ತೇವಂತ ತುಡು ಮಾಡಾಕತ್ತಾರ ಅವ್ರು. ಬಿಚ್ಚಿಟ್ರ ತುಡು ಮಾಡ್ತಿದ್ದಿಲ್ಲ. ಹೌದ್ ತಡಿ, ಅವ್ ಇಲ್ಲಿಗೆ ಏನ ತಂದಿಟ್ಟ, ನಾವ್ ನಿನ್ನೆ ಏನ ರಾತ್ರಿ ತಗೊಂಡ್ ಬಂದ್ ಇಟ್ಟೋಗ್ಯಾನ ನೋಡೋಣ ನಾವು. ಹಾ ಹೌದಲ್ಲ?
ಖಾಲಿ ಹಾಳಿ ಕಟ್ಟಿ ಹೋಗಿರ್ ನೀವು.
ಹ್ಮ್ ಬಿಚ್ಚಿ ನೋಡ್ತಾರ. ಹಾ ಹೌದಲ್ಲ? ಅದಕ್ಕೆ ಬಿಚ್ಚಿಡ್ಬೇಕಾಗೈತಿ. ಹಂಗೆ ನಮ್ಮ ಮನಸ್ಸು ಕೂಡ ಬಿಚ್ಚಬೇಕಾಗೈತಿ, ತೆರೆದಿಡ್ಬೇಕಾಗೈತಿ. ಅದು ತೆರೆದಿಟ್ಟ ದೋಷಗಳೆಲ್ಲ ಹೊಕ್ಕವು. ಮುಚ್ಚಿಟ್ರ ವಾಸನೆ ಅಲ್ಲೇ ಉಳಿದು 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 ಗಮ್ ಅಂತ ನಾರುದಿಲ್ಲ, ಕೆಟ್ಟ ವಾಸನೆ ನಾವು. ಅದಕ್ಕೆ ಬಿಚ್ಚಬೇಕಾಗೈತಿ. ಹೊರಗೆ ಅದನ್ನ ಬಹಿರಂಗದೊಳಗೆ ಅದನ್ನ ಆಚರಣೆ ತಗೊಂಡ್ ಬರ್ಲಿ ಅಂತನ ಅವರು ವಿತರಣದೊಡನೆ ಭೋಗಿಸುವ ವರವಿದ ಅರ್ಥವಿದನು ಅಂತ. ಹೆಂಗೈತಿ ನೋಡೋದು, ಹಂಚಿ ತಿಂದಾಗ ಎಷ್ಟು ಸುಖ ಐತಿ ನೀನು ವಿಚಾರ ಮಾಡು ಅದನ್ನ. ಅದಕ್ಕಾಗಿ ಇದು ಒಂದೇ ಅಲ್ಲ, ಎಲ್ಲವೂ ನಮ್ಮ ಜೀವನ ಕ್ರಮ ಹೆಂಗಾಗೈತೆ ಅಂದ್ರೆ ಹೆಂಗಿರ್ಬೇಕು ಅಂದ್ರೆ ಇನ್ನೊಬ್ರಿಗೆ ಅನುಕೂಲ ಆಗಿರ್ಬೇಕು ಅಂತ. ನಾವ್ ಇನ್ನೊಬ್ರಿಗೆ ಅನುಕೂಲ ಮಾಡಿದಾಗ ಅವ್ರು ನಮಗ್ ಅನುಕೂಲ ಮಾಡ್ತಾರ. ನಾವ ಸಂಕುಚಿತ ಭಾವನೆಯನ್ನ ತಾಳಿದೀವಿ ಅಂತಂದ್ರೆ ಅವರು ಕೂಡ ಸಂಕುಚಿತ ಭಾವನೆಯನ್ನ ತಾಳ್ತಾರೆ. ಅದಕ್ಕೆ ನಮ್ಮ ಜೀವನ ಕ್ರಮ ನಾವು ಬದಲಾವಣೆ ಮಾಡ್ಬೇಕಾಗೈತಿ, ನಾವ್ ಹೆಂಗ ನಡಿಬೇಕಾಗೈತಿ, ನಮ್ಮನ್ನ ನಾವ ತಿದ್ಕೋಬೇಕಾಗೈತಿ. ಅದಕ್ಕೆ ಮಹಾತ್ಮರು ಎಚ್ಚರಿಸ್ತಾರ ನಮ್ಗೆ, ನಿನ್ನನ್ನ ನೀನ ಸುಧಾರಿಸ್ಕೋ, ಇನ್ನೊಬ್ಬರು ಸುಧಾರಿಸೋ ಅವಶ್ಯಕತೆ ಇಲ್ಲ ನೀನು, ಇನ್ನೊಬ್ಬರನ್ನ ಸಮಾಜವನ್ನ ಸುಧಾರಿಸೋ ಅವಶ್ಯಕತೆನೇ ಇಲ್ಲ ನೀನು. ನಿನ್ನನ್ನ ನೀ ಸುಧಾರಿಸುವ ಮಲ್ಲಕ್ಕೆ ನಿನ್ನಲ್ಲಿ ಇರುವಂತ ತಪ್ಪುಗಳನ್ನ ನೀ ತಿದ್ದುಕೋ. ಇನ್ನೊಬ್ಬರ ದೋಷಗಳನ್ನ ನೋಡ್ಬೇಡ, ಇನ್ನೊಬ್ಬರ ಎಡೆಯನ್ನ ಕತ್ತಿ ನೋಡ್ಬೇಡ, ನಿನ್ನ ಎಡೆಯನ್ನು ನನಗಳನ್ನ ನೋಡ್ಕೊಂಡು. ನಿನ್ನ ಎಡೆಯಾಗ ಸಾಕಷ್ಟು ನನಗಳದಾವು, ಅವು ಬಿದ್ದಾವು, ಅವನ್ ತೆಗಿ. ಅವನ್ ತೆಗೆದ ಇನ್ನೊಬ್ಬರ ಎಡೆಯನ್ನು ಕತ್ತಿ ನೋಡಾಕತ್ತಿಯಲ್ಲ ನೀನು. ಹ್ಮ್ ಇನ್ನೊಬ್ಬರ ದೋಷಗಳನ್ನ ಎತ್ತಾಡಾಕತ್ತಿ, ನಿನ್ನ ದೋಷಗಳನ್ನ ನೋಡ್ಕೋ. ಮಹಾತ್ಮರು ಅದನ್ನ ಎಚ್ಚರಿಸ್ತಾರ, ನಿನ್ನ ದೋಷಗಳನ್ನ ನೀ ತಿದ್ದುಕೋ. ಈ ಅಂತಃಕರಣ ಮಲಿನತ್ವ ಕಾರಣ ಆದಂತ ಈ ಭೇದ ಬುದ್ಧಿ ಏನೈತಲ್ಲ, ಇದು ರಾಗ ದೋಷಗಳಿಗೆ ಕಾರಣ ಆಗೈತಿ. ಈ ರಾಗ ದ್ವೇಷಗಳ ದೂರ ಆದಾಗ ಭೇದ ಬುದ್ಧಿ ಹೋಕೈತಿ. ಭೇದ ಬುದ್ಧಿ ಹೋತೆ ಅಂದ್ರೆ ಸಮಾಧಾನ ಇರ್ತೈತಿ. ನಾ ಬೇರೆ ನೀವು ಬೇರೆ ಅಂತ ತಪ್ಪು ತಿಳುವಳಿಕೆ ಯಾವ್ದಕ್ ಬಂದೈತಿ ಅಂದ್ರೆ ಆಸೆ ಆಕಾಂಕ್ಷೆಗಳಿಂದ.
ಆಶೆ ಆಕಾಂಕ್ಷೆಗಳನ್ನು ದೂರ ಮಾಡ್ಕೋಬೇಕಾಯ್ತು. ಯಾಕಂದ್ರೆ ಇವ ಜನ್ಮಾಂತರಕ್ಕೆ ಕಾರಣ ಆಗುದು. ಆಶೆನ ದುಃಖಕ್ಕೆ ಮೂಲ ಕಾರಣ, ಆಶೆನೇ ಜನ್ಮಾಂತರಕ್ಕೆ ಕಾರಣ ಆಗುದು. ಅದಕ್ಕೆ ಆಶೆಯನ್ನ ಬಿಡುವ, ಆಶೆಯನ್ನು ಬಿಡಬೇಕಾಗೈತಿ. ಯಾವ್ದ್ರ ಮೇಲೆ ಆಸೆ ಐತಿ ನಮಗೆ? ಅಲ್ಪದರ ಮೇಲೆ, ವಿಷಯ ವಸ್ತುಗಳ ಮೇಲೆ ಆಸೆ ಐತಿ. ಯಾವ ವಿಷಯ ವಸ್ತುಗಳ ಆ ಮೇಲೆ ಆಸೆ ಇರ್ತೈತಿ ಅಂತಂತ ಕರ್ಮಗಳನ್ನ ನೀ ಮಾಡಿ ಅಂತಂತ ಜನ್ಮವನ್ನು ಮುಂದೆ ಪಡಿಬೇಕಾಗತ್ತ. ಈಗ ಏನ್ ಮಾಡಾಕತ್ತಿಲ್ಲ ಅದೆಲ್ಲವೂ ಹಿಂದೆ ಮಾಡಿದಂತ ಜನ್ಮದ ಕರ್ಮದ ಫಲ ಅದು. ಅದಕ್ಕೆ ಇದನ್ನ ತಿಳ್ಕೊಂಡು ನೀನು ಈಗ ಏನೋ ದು ದೋಷಗಳನ್ನ ಮಾಡಕ್ ಹೋಗ್ಬೇಡ. ಯಾವ ದೋಷಗಳನ್ನು ನೀನು ಮಾಡಕ್ ಹೋಗ್ಬೇಡ. ಶರೀರದಿಂದ ಇರ್ಲಿ, ವಾಣಿಯಿಂದ ಇರ್ಲಿ, ಮನಸ್ಸಿನಿಂದ ಇರ್ಲಿ, ತ್ರಿಕರ್ಣ ಪೂರ್ವಕವಾಗಿ ನೀ ಶುದ್ಧನಾಗುವ. ಅಂದಾಗೆ ಗುರು ಒಲಿತನ, ಹಂಗ ಗುರು ಒಲಿದಿಲ್ಲ. ಹೌದಲ್ಲ? ಎಂತೊಲಿವನು ಕರ್ಣತ್ರಯ ದೋಷವಿರ ಕಂತು ಕಾಲ ಪುರವೈರಿ ಎಂತೊಲಿವನು ಅಂತ ಹೇಳಿ ಹಿಂಗ ಒಲಿದಿಲ್ಲ ಅವನು. ಅದಕ್ಕೆ ನೀನು ಒಳ್ಳೆ ಕರ್ಮಗಳನ್ನ ಮಾಡು, ಒಳ್ಳೆ ಆ ಚಿಂತನೆಯನ್ನು ಮಾಡು, ಒಳ್ಳೆಯ ಭಾವನೆಯನ್ನ ತಾಳು. ಆ ಮಾಡಲಿಲ್ಲವೇ ತಪವು ಮಾಡಲಿಲ್ಲ ಕೂಡ ಸುಗುಣದೊಡನೆ ನೋಡಿ ತ್ರಿವಿಧ ಕರ್ಮಗಳು. ಮೂರು ಶರೀರದಿಂದ, ವಾಣಿಯಿಂದ, ಮನಸ್ಸಿನಿಂದ ಶುದ್ಧವಾದಂತಹ ಆಚರಣೆ ಒಳಗೆ ನಾವು ತೊಡಗಿದ್ರೆ ಈ ಜನ್ಮ ಸಾರ್ಥಕವನ್ನು ಮಾಡ್ಕೋಬೇಕಾಗಿ ಮಾಡ್ಕೊಳಕ್ ಸಾಧ್ಯ. ನಂಬಬೇಕಾಗೈತಿ, ಗುರುವನ್ನ ನಂಬಬೇಕಾಗೈತಿ. ತನು ಮನ ಧನ ಅಂತ ಏನ್ ಹೇಳಿದ್ರಲ್ಲ, ಶರೀರವನ್ನ ಮೊದ್ಲೇ ಸಮರ್ಪಣೆ ಮಾಡ್ಬೇಕಾಗೈತಿ. ಶರೀರ ನಿನ ಬಂದು ಈ ದೇಹವಿದನ್ನು ತಪವಾಂತು ಪಟ್ಟು ಆ ಗುರು ಶಂಭುಲಿಂಗವಾಗಿರಲ್ಲ, ಗುರುವಿಗೆ ಅರ್ಪಣೆ ಮಾಡ್ಬೇಕಾಗೈತಿ. ಆ ಯಾರು ದುಃಖವನ್ನ ದೂರ ಮಾಡ್ತಾರೋ ಅಂತ ಗುರುವಿನಲ್ಲಿ ಸಮರ್ಪಣೆಯನ್ನ ಮಾಡ್ಬೇಕಾಯ್ತು. ಇದೊಂದು ದೇಹ ನಿನಗಾಗಿ ಕೊಟ್ಟೇನಪ್ಪ, ಹಿಂದ ಅನೇಕ ಜನ್ಮಗಳು ಎದೆದಕ್ಕೂ ಹೋಗ್ಯಾವು. ಅನಿಮಿತ್ಯ ವೈರಿಗಳಿನಪ್ಪ ಕಾಮಾದಿಗಳಿಗೆ ತನು ಅನೇಕ ನಿತ್ಯ ಭವಭವಗಳಲ್ಲಿ ಎಷ್ಟೋ ಜನ್ಮಗಳು ಹೋಗ್ಯಾವ ಹಿಂದ, ಒಂದಲ್ಲ ಎರಡಲ್ಲ ಅನೇಕ ಜನ್ಮಗಳು ಹೋಗ್ಯಾವ. ಎದಕ್ಕಾಗಿ? ಕಾಮ, ಕ್ರೋಧ, ಮೋಹ, ಮದ, ಮತ್ಸರಾದಿಗಳಿಗಾಗಿ ಹೋಗ್ಯಾವು. ಇದೊಂದು ಶರೀರ ನಿನಗಾಗಿ ಕೊಡ್ತೇನೆ, ನಿನಗಾಗಿ ಇದು ಮೀಸಲ ಮೀಸಲು ಇಡ್ತೇವಲ್ಲ, ಹಾ ಅದು ಹಾ ಐನಾ ಮೀಸಲು ಇಡ್ತೇವಲ್ಲ, ಮೀಸಲು ತುಪ್ಪ ಹಂಗ ಇದನ್ನ ಮೀಸಲು ಇಡ್ಬೇಕಾಗೈತಿ. ಹ್ಮ್ ಇದನ್ನ ಅದಕ್ಕಾಗಿ ಅದಕ್ಕಾಗಿ ಆ ಗುರು ಶಂಭುಲಿಂಗನನ್ನು ಒಲಿಸ್ಕೊಂಡಾಕ ಅಂದ್ರ ಅದು ಗುರು ಶಂಭುಲಿಂಗ ಹೊರಗಿಲ್ಲ, ಅದು ನನಗನ್ಯವಾಗಿಲ್ಲ, ನಾನಾ ಅದೇನೆ. ನಾ ಆ ಈ ರಾಗದ್ವೇಷಗಳಿಂದ ಏನಾಗೇನೆ ಜೀವಭಾವವನ್ನು ತಾಳಿ ಶರೀರ ನಾನು ನಂದು ಅಂತ ಹೇಳಾಕತ್ತೀನಿ. ಇದು ರಾಗದ್ವೇಷಗಳನ್ನ ಕಳ್ಕೊಂಡಾಗ ಅರು ಇರು ಆನಂದ ಸ್ವರೂಪನೇ ನಾನು ಅದೀನಿ, ನನಗನ್ಯವಾಗಿ ಆ ಶಂಭುಲಿಂಗ ಇಲ್ಲ, ನಾನೇ ಆ ಶಂಭುಲಿಂಗ ಸ್ವರೂಪ ಅಂತ ಅವಾಗ ತಿಳ್ಕೊಂಡಾಕ್ ಬರ್ತೈತಿ. ಬೇರೆ ದೈವ ಹೊರಗಿಲ್ಲ, ಆ ದೈವ ಸ್ವರೂಪ ನಾನೇ ಅದೇನಿ, ದೇಹ ನಾನಲ್ಲ, ದೇವ್ರ ನಾನದೇನಿ ದೇಹ ಭಾವ ಅಳಿಯೇ ದುಃಖದ ಕೇಡು ಅಂತ. ದೇಹ ಭಾವ ಎಲ್ಲಿವರೆಗೆ ಇರ್ತೈತಿ ಅಲ್ಲಿವರೆಗೆ ನೀನ್ ಏನ್ ಮಾಡು, ಉತ್ತಮ ಆಚರಣೆ ಒಳ ತೊಡಗು. ತೊಡಗಿ ಈ ಅನ್ಯತಾ ಭಾವನೆಯನ್ನೆಲ್ಲ ಕಳ್ಕೊಂಡು ನಿನ್ನ ಭಾವ ಅರಿವಿನ ಭಾವದೊಳಗೆ ಉಳ್ಕೊಂಡೆ ಅಂದ್ರ ನಿನಗ ಅವ ಮುಕ್ತಿ ಐತಿ. ಅಂತ ಒಂದು ಮುಕ್ತ ಸ್ಥಿತಿಯನ್ನ ಹೊಂದ್ಲಿಕ್ಕೆ ಬಂದಂತ ಜನ್ಮವನ್ನ ನಾವು ಎದೆದಕ್ಕೂ ಕಳೆದೇವಂದ್ರ ಮುಂದೆ ಏನಾಕ್ಕೇವೋ ಹೇಳಲಿಕ್ಕೆ ಬರುದಿಲ್ಲ. ಅದಕ್ಕೆ ಇದನ್ನ ಒಳ್ಳೆ ರೀತಿಯಾಗಿ ನಮ್ ಕೈಯಾಗೆ ಐತಿ, ಇದನ್ನ ಹೆಂಗ್ ಉಪಯೋಗ ಮಾಡ್ಕೋಬೇಕು, ಹೆಂಗ್ ಇದನ್ನ ಸ್ವ ಆ ಲಾಭವನ್ನು ಮಾಡ್ಕೋಬೇಕು ಅನ್ನೋದನ್ನ ಮಹಾತ್ಮರು ಎಚ್ಚರಿಸ್ತಾರ. ಅಂತ ಒಂದು ವಿಚಾರದೊಳಗ ನಾವು ತೊಡಗಿ ಇದರ ಲಾಭವನ್ನು ಮಾಡ್ಕೋಬೇಕಾಯ್ತಿ, ಮನುಷ್ಯ ಜನ್ಮದ ಲಾಭವನ್ನು ನಾವು ಮಾಡ್ಕೋಬೇಕಾಯ್ತಿ. ಅದಕ್ಕೆ ಗುರು ಪರಂಪರೆ ಒಳಗ, ಗುರು ವಿಚಾರದೊಳಗ, ಗುರು ಸಾನ್ನಿಧ್ಯದೊಳಗ ನಾವು ಸತತ ತೊಡಗಿದಾಗ ಗುರು ತಿಳಿಸ್ಕೊಡ್ತಾನ, ನೀನ ಅರುವದೀಪ, ಅರಿವು ನಿನಗೆ ಅನ್ಯವಾಗಿಲ್ಲ, ನೀ ದೇಹ ಅಲ್ಲ, ದೇಹ ಭಾವ ಅಳಿ ದುಃಖ ಹೊಕ್ಕೈತಿ. ಸುಮ್ಮನ ದುಃಖ ಯಾಕಾಗೈತಿ ಅಂತಂದ್ರ ಶರೀರ ಭಾವ ಹಿಡ್ಕೊಂಡ್ ಕುಂತೀವಿ. ಶರೀರ ಭಾವ ಬಂದ ತಕ್ಷಣ ಏನಾಕೈತಿ? ಅಶ್ವದೃಶಗಳು, ಹುಟ್ಟೇನೆ ಸಾಯ್ತೇನೆ, ಹೌದಲ್? ಸುಖ ದುಃಖಗಳು ಇವು ಭಾವ ಅರ್ಷಟ್ ರುಮೆಗಳು ಚಾಲು ಆಕ್ಕವು. ಹುಟ್ಟೇನಪ್ಪ ಹೆಂಗ್ ಸಾಯ್ಲೋ ಅಂತ, ಹೌದಲ್? ಸುಖ ದುಃಖಗಳು ಸಿಕ್ಕ ಸುಖ, ಸಿಗಲ್ದ ದುಃಖ, ಹಸಿವತೃಷಗಳು, ಹಸಿವಕತಿ, ನೀರಡಿಕೆ ಕತಿ, ಇವು ಆರು ಹಾ ಅರ್ಷಟ್ ರುಮೆಗಳು, ಇವು ಆರು ದುಃಖಗಳು ಚಾಲನ ಶರೀರ ಭಾವ ಬಂದ ತಕ್ಷಣ. ಅದಕ್ಕೆ ದೇಹ ಭಾವವನ್ನು ಬಿಡು ನೀನು. ದೇಹ ಭಾವ ಬಿಟ್ಟಾಗ ಆರಾಮದಿ ಇಲ್ಲೋ ನೋಡ್ಕೋ. ಪ್ರತಿಯೊಬ್ಬರಿಗೂ ಗೊತ್ತೈತಿ ದೇಹ ಭಾವ ಬಿಟ್ಟಾಗ ಆರಾಮದೇವೋ ಇಲ್ಲೋ ಗೊತ್ತೈತಿಲ್ರಿ, ಎಲ್ಲರಿಗೂ ಗೊತ್ತೈತಿ. ನಿದ್ದೆ ಒಳಗೆ ಯಾಕೆ ಆರಾಮದಿರಿ? ಆರಾಮ್ ಯಾಕೆ ದೇಹ ಭಾವವನ್ನು ಬಿಟ್ರಿ? ಅದಕ್ಕೆ ಅವ್ರು ಮಬ್ಬು ಮಬ್ಬು ಬರುವಂತ ಇಂಜೆಕ್ಷನ್ ಕೊಡ್ತಾರ ಡಾಕ್ಟರ್. ನಿದ್ದೆ ಆಗೈತಿಲ್ಲ ಅಂತ ಕೇಳ್ತಾರೆ ಅವ್ರು. ಹಾ ಮೊದ್ಲೇ ಹೋದ್ ಕೂಡಲೇ ಏನ್ ಕೇಳ್ತಾರ, ನಿಮಗ ಮಲಮೂತ್ರಗಳ ಸರಿ ಆಕ್ಕವ ಇಲ್ಲ ಅಂತ ಕೇಳ್ತಾರ. ಇದನ್ನ ಪರೀಕ್ಷೆ ಮಾಡ್ತಾರ ಅವ್ರು. ಮಲಮೂತ್ರಗಳ ಸರಿಯಾಗ್ಯಾವ ಅಂತಂದ್ರ ನಿದ್ದೆ ಆಕೈತಿಲ್ಲ, ಮುಂದಿನ ಪ್ರಶ್ನೆ. ಹೌದಲ್? ಇವನ್ ಬಂದ್ ಮಾಡಕ್ ಆಗುದಿಲ್ಲ, ಮಲಮೂತ್ರಗಳನ್ನ ಬಂದ್ ಮಾಡಕ್ ಆಗುದಿಲ್ಲ. ಒಂದ್ ದಿನ ಹೋಗ್ಲಿಲ್ಲ ಅಂದ್ರೆ ಎರಡು ದಿನ ಹೋಗ್ಲಿಲ್ಲ, ಮೂರನೇ ದಿನ ಸಂಕಟ ಚಾಲು ಆಕೈತಿ. ಹೌದಲ್? ಅದಕ್ಕೆ ಅವ್ನ್ ಮೊದ್ಲೇ ಕೇಳ್ತಾರ. ಇವು ಸಾಮಾನ್ಯ ಪ್ರಶ್ನೆ ಡಾಕ್ಟರ್ ಕೇಳೋದು ಮೊದ್ಲೇ ಹೋಗ್ಕೊಳ್ಳಿ. ಆಮೇಲೆ ಮತ್ ಈಗೆಲ್ಲ ಇನ್ಸ್ಟ್ರೂಮೆಂಟ್ ಬಂದಾವು, ಅವನ್ ಪರೀಕ್ಷೆ ಮಾಡಿ ಇವನ್ ಪರೀಕ್ಷೆ ಮಾಡಿ ಚಾಲು ಆಕ್ಕವ್. ಹೌದಲ್? ಮೊದ್ಲೇ ಹೋದ ತಕ್ಷಣ ಅದನ್ನ ಕೇಳೋದು, ಮಲಮೂತ್ರ ಸರಿ ಆಕ್ಕವ ಇಲ್ಲೋ, ನಿದ್ದೆ ಆಕೈತಿಲ್ಲೋ, ಆಗೋದಿಲ್ಲ ಅಂದ್ರೆ ಇವಂಗೇನೋ ಐತಿ. ಹೌದು, ಅವಾಗ ಬರ್ಯಾಕ ಚಾಲು ಮಾಡ್ತಾರ. ಬ್ಲಡ್ ಟೆಸ್ಟ್ ಮಾಡ್ಕೊಂಡ್ ಬಾ, ಸ್ಕ್ಯಾನ್ ಮಾಡಿಸು, ಹಾ ಹೌದು, ಯಾಕಂದ್ರ ಶರೀರ ಹಂಗೈತಿ. ಪಂಚಮಹಾಭೂತಗಳಿಂದ ಕೂಡಿದಂತ ಈ ಶರೀರ ಆ ಇದು ವಿಕರಿಸಲ್ಪಟ್ಟು ಆ ಇಪ್ಪತ್ತೈದು ತತ್ವಗಳಿಂದ ಈ ಶರೀರ ಆಗೈತಿ. ಈ ಶರೀರ ರೋಗದ ಬೀಡು. ಹ ಯಾರು ಆರಾಮದಿರಿ ಅಂದ್ರೆ ಯಾರು ಆರಾಮ ಇಲ್ಲ ಇಲ್ಲ. ಆರಾಮ್ ಯಾರಂತಂದ್ರ ಅರಿವಿನಲ್ಲಿ ನೆಲೆಯಾಗಿ ನಿಂತಾರೋ ಆರಾಮ, ಹೌದಲ್ಲ? ಆ ಆರಾಮ ಸ್ಥಿತಿಯನ್ನು ಪಡಿಬೇಕಂದ್ರೆ ಈ ಕಾಮ ಹೋಗ್ಬೇಕು. ಆಶೆ ಆಮ ಆಮಿಷಗಳು ಹೋದಾಗ, ಭೇದ ಬುದ್ಧಿ ಹೋದಾಗ ಆರಾಮ ಇರ್ಲಿಕ್ಕೆ ಸಾಧ್ಯ ಐತಿ. ಅಂತ ಆರಾಮ ಸ್ಥಿತಿ ಪ್ರತಿಯೊಬ್ಬರದು ಐತಿ. ಇವ್ ಇವನ್ ಕಳ್ಕೋಬೇಕು ಕಾಮ ಕ್ರೋಧ. ಅಂದ್ರ ಮಾತ್ರ ನಾವು ಸುಖಿಗಳಾಗ್ಲಿಕ್ಕೆ ಸಾಧ್ಯ ಐತಿ. ಅದಕ್ಕೆ ಬೇಕಾದಂತ ವಿಚಾರಗಳನ್ನ ನಾವು ಎಡಬಿಡದೆ ಬಿಟ್ಟು ಬಿಡದೆ ನಾವು ಮಾಡ್ತಾ ಹೋದ್ರೆ ಮಾತ್ರ ನಾವು ಸುಖಿಗಳಾಗ್ಲಿಕ್ಕೆ ಸಾಧ್ಯ ಐತಿ. ಅಂತ ಒಂದು ವಿಚಾರದ ತೊಡಗಿ ಈ ಜೀವನವನ್ನು ಸಾರ್ಥಕಗೊಳಿಸೋಣ ಅಂತೇಳಿ ನಾನು ಒಂದು ಎರಡು ಮಾತನ್ನು.
ಸಾಧು ಸಂತ ಮಹಾರಾಜ್ ಕಿ ಜೈ.